ಎಲ್ರಿಗೂ ನಮಸ್ಕಾರ. ಬಂದಿರೋ ಪ್ರೆಸ್ ಮೀಡಿಯಾ ಎಲ್ರಿಗೂ thank you so much. So ನೋಡಿದ ಕೂಡಲೇ first of all 1 million plus views ಬಂದಿದೆ. ಸೊ ಅದಕ್ಕೆ ಎಲ್ರಿಗೂ thank you so much. Rann of Kutch ಗುಜರಾತ್ನಲ್ಲಿ ನಡೆದಿದ್ದ ಶೂಟಿಂಗು. ಪ್ರತಿಯೊಬ್ಬರು ಆರ್ಟಿಸ್ಟ್ ಆಗಿರ್ಬೋದು, ಕ್ಯಾಮ್ರಾಮ್ಯಾನ್ ಆಗಿರ್ಬೋದು ಆ್ಯಂಡ್ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಆರ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪ್ರತಿಯೊಬ್ಬರು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ ಆ್ಯಂಡ್ ಅದ್ರ ರಿಸಲ್ಟ್ಸ್ ನಮಗೆ ಸಿಗ್ತಿದೆ. ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ Raghu sir thank you so much and Asha ma'am thank you. And ನಮ್ಮ producer sir Shashi sir and Sridhar sir thank you so much. ಮತ್ತೆ ಎಲ್ರಿಗೂ ನಮಸ್ಕಾರ. ಸೊ ನನ್ನ ಪಾತ್ರದ ಬಗ್ಗೆ ಹೇಳಿಲ್ಲ, ನನ್ನ ಪಾತ್ರ ಅಕ್ಷರ ಅಂತ ಕಾಣಿಸ್ಕೊಂಡಿದ್ದೀನಿ ಚಿತ್ರದಲ್ಲಿ. ಸೊ ತುಂಬ ಸಾಫ್ಟ್ ಸ್ಪೋಕನ್ ಗರ್ಲ್, ಅದರಲ್ಲಿ ತರಲೆ ಏನೂ ಮಾಡಲ್ಲ. ಎಲ್ಲ ಹುಡುಗಿರು ಯೂಶಲಿ ಓಕೆ ತುಂಬ ಸೈಲೆಂಟ್ ಆಗಿರ್ತಾರಪ್ಪ, ಮಾರ್ಕ್ಸ್ ತುಂಬ ಚೆನ್ನಾಗಿ ತೆಗಿತಾರೆ ಅಂತ ಇರುತ್ತೆ. ಬಟ್ ನಾನು ಇದರಲ್ಲಿ ಸಾಫ್ಟ್ ಸ್ಪೋಕನ್ ಸೈಲೆಂಟ್ ಆಗಿದ್ರೂ ತೆಗೆಯೋದು 35 ಮಾರ್ಕ್ಸ್ ಅಷ್ಟೇ. ಆ್ಯಂಡ್ 35 ಮಾರ್ಕ್ಸ್ ತೆಗೆದ್ರೂ ಜೀವನದಲ್ಲಿ ಎಷ್ಟು ಅಚೀವ್ ಮಾಡ್ಬೋದು ಅಂತ ನಮ್ಮ director sir KM Raghu sir ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. And I still remember shooting ಮಾಡಬೇಕಾದ್ರೆ ಎಕ್ಸಾಮ್ಸ್ ನಡೀತಿತ್ತು ನನಗೆ. So I to travel Mysuru to Bangalore, Bangalore to Mysuru. Shashi sir ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಾವೆಲ್ಲರೂ ಒಂದು ಫ್ಯಾಮಿಲಿ ಆಗಿಬಿಟ್ಟಿದ್ದೀವಿ ಇವಾಗಂತೂ. ಸೊ I mean trailer ಎಲ್ಲ ನೋಡ್ತಾ ಇದ್ರೆ ರಿಯಲಿ ನಾನು ಆ ಡೇಸ್ನೆಲ್ಲ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಸೊ ಮತ್ತೆ thank you so much ಎಲ್ರಿಗೂ.